Hi guys, welcome back to my channel. This is Monday afternoon vlog. So Monday ಆಗಿರೋದ್ರಿಂದ ವಾರ ಇರುತ್ತೆ, ಹಾಗಾಗಿ ಸೋಮವಾರ ವಾರ ಆಲ್ರೆಡಿ ಮುಗ್ದೋಗ್ಬಿಟ್ಟಿತ್ತು. ತಲೆಗೆ ಎಣ್ಣೆ ಹಚ್ಕೊಂಡಿದ್ದರಿಂದ ನಾವು ಸ್ವಲ್ಪ ಮಧ್ಯಾಹ್ನದ ಮೇಲೆ ಸ್ನಾನ ಮಾಡ್ಕೊಂಡ್ವಿ. ಸೀಗೆ ಪುಡಿ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಸೀಗೆ ಪುಡಿ ಎಲ್ಲ ಅಂಟ್ಕೊಂಡಿರುತ್ತೆ. ಸೊ ಹಾಗಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಆನಂತರ ನಮ್ಮ ದಿಯಾ ಮಾತಾಡ್ತಾ ಮಾತಾಡ್ತಾ ಹಂಗೇನೆ ನಿದ್ದೆಗೆ ಹೋಗ್ಬಿಟ್ಟಿದ್ಲು. ತೋಷಿತ್ ಊಟ ಮಾಡ್ದ. ಆನಂತರ ಜಾಸ್ತಿ ದಿನದಿಂದ ಹಳಸಿನಕಾಯಿ ಸಾಂಬಾರು ಮಾಡೋದಕ್ಕೆ ಅಂತ ಕೇಳ್ತಿದ್ದೆ, ಬಟ್ ತಂದುಕೊಟ್ಟಿರಲಿಲ್ಲ. ಸಡನ್ನಾಗಿ ತಂದುಕೊಟ್ಬಿಟ್ರು, ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇದ್ರ ಒಂದು ಸಾಂಬಾರು ಅಂದರೆ ನಂಗೆ ತುಂಬ ಇಷ್ಟ. ಆನಂತರ ನಮ್ಮ ದಿಯಾಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಐಸಿ ಐಸಿ ಅಂತ ಯಾವಾಗಲೂ ಕೇಳ್ತಿರ್ತಾಳೆ. ಹಾಗಾಗಿ ಐಸ್ ಕ್ರೀಮ್ ಒಂದು ಸಲ ಮಾಡಿಕೊಟ್ಬಿಟ್ಟಿದ್ದೆ, ಖಾಲಿಯಾಗಿತ್ತು. ಆನಂತರ ಮತ್ತೆ ಕೇಳ್ತಿದ್ಲಲ್ಲ ಅಂತ ಎಲ್ಲನೂ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಮೊದಲನೇದಾಗಿ ಇಲ್ಲಿ ಒಂದು ಪ್ಯಾನ್ಗೆ ಅರ್ಧ ಲೀಟರ್ ಅಥವಾ ಮುಕ್ಕಾಲು ಲೀಟರ್ ಆಗುವಷ್ಟು ನೀವು ಎಷ್ಟು ಬೇಕೋ ಅಷ್ಟು ಹಾಲನ್ನು ಹಾಕ್ಕೊಂಡು ಕಾಲು ಭಾಗ ಕಡಿಮೆ ಆಗುವಷ್ಟು ನೀಟಾಗಿ ಕುದಿಸ್ಕೋಬೇಕಾಗುತ್ತೆ. ಆನಂತರ ಇಲ್ಲಿ ಏನು ಮಾಡಬೇಕು ಅಂತಂದರೆ ಅಳತೆಯನ್ನು ನೋಡಿಕೊಂಡು ಹಾಲನ್ನು ಎಷ್ಟು ಹಾಕಿರ್ತೀವಿ, ಸೊ ಅದಕ್ಕೆ ಸೂಟ್ ಆಗೋ ರೀತಿ ಸಕ್ಕರೆನ ನಾವು ಆ್ಯಡ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ಮಾಡ್ತಿರುವಂಥದ್ದು ಕಸ್ಟರ್ಡ್ ಫ್ಲೇವರ್ ಅಂತಲೇ ಹೇಳ್ಬೋದು. ಸೊ ಅದನ್ನು ಗಂಟಿಲ್ದೇ ಇರೋ ರೀತಿ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಕಲಸಿ ಇಟ್ಕೊಂಡು ಆನಂತರ ಕಾಲು ಭಾಗ ಕಡಿಮೆ ಆದಮೇಲೆ ಹಾಲು ಕುದ್ದು ಸೊ ಅದಕ್ಕೆ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಆನಂತರ ಇಲ್ಲಿ ಒಂದು ಏಲಕ್ಕಿಯನ್ನು ಕೂಡ ಪುಡಿ ಮಾಡಿ ಹಾಕಿದ್ರೆ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ಗ್ಯಾಸನ್ನು ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟು ಆನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೋಡಿ ನಾನು ಏನು ತೋರಿಸ್ತಿದ್ದೀನಿ ಇದೇ ರೀತಿ ನೊರೆ ಬರೋ ರೀತಿ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಆನಂತರ ಐಸ್ ಕ್ರೀಮ್ ಬಾಕ್ಸ್ಗೆ ಹಾಕ್ತಾ ಇದ್ದೀನಿ. ಯಾಕೆ ಅಂತಂದರೆ ಇದಕ್ಕೆ ಪೇಪರ್ ಅಥವಾ ಕವರ್ ಅವಶ್ಯಕತೆ ಏನಿರೋದಿಲ್ಲ. ಸೊ ಅದೇ ರೀತಿ ನಾವು ಹಾಕ್ಬಿಟ್ಟು ಫ್ರೀಝರ್ಗೆ ಇಡಬೇಕಾಗುತ್ತೆ. ಮಿನಿಮಮ್ ಅಂದರೂ ಕೂಡ ಇಲ್ಲಿ 10 ಅವರ್ಸ್ ಇರಲೇಬೇಕಾಗುತ್ತೆ. ಸೊ 10 ಅವರ್ಸ್ ಆದಮೇಲೆ ನೋಡಿ ಸೂಪರ್ ಆಗಿರುವಂಥ ಟೇಸ್ಟಿಯಾಗಿರುವಂತಹ ಕಸ್ಟರ್ಡ್ ಫ್ಲೇವರ್ ಐಸ್ ಕ್ರೀಮನ್ನು ನೀವು ಸವಿಬೋದು. ಆನಂತರ ಸಂಜೆ ಆಯಿತು, ಏನಾದರೂ ಅಡುಗೆ ಮಾಡಬೇಕಲ್ಲ, ಸಾಂಬಾರು ಕೂಡ ಇರಲಿಲ್ಲ. ಹಾಗಾಗಿ ಹೀರೆಕಾಯಿ ಮತ್ತು ಸೊಪ್ಪನ್ನು ಹಾಕಿಬಿಟ್ಟು ಬಸ್ಸಾರು ಮಾಡೋಣ ಅಂತ ಇದೇ ಫಸ್ಟ್ ಟೈಮ್ ನಾನು ಮಾಡ್ತಿರುವಂಥದ್ದು. ಹೀರೆಕಾಯಿ ಸಪ್ರೇಟ್ ಮಾಡ್ತಿದ್ದೆ, ಇಲ್ಲ ಅಂದರೆ ಸೊಪ್ಪಿನ ಸಪ್ರೇಟ್ ಮಾಡ್ತಿದ್ದೆ. ಈ ಸಲ ಸೊಪ್ಪು ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ಎರಡನ್ನೂ ಹಾಕಿ ಬಸ್ಸಾಂಬಾರು ಮಾಡೋಣ ಅಂತ ಎಲ್ಲನೂ ಕೂಡ ನೀಟಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡೆ. ಕುಕ್ಕರ್ನ ಇಟ್ಬಿಟ್ಟು ಸ್ವಲ್ಪ ಉಪ್ಪಾಕಿ ಕಟ್ ಮಾಡಿರೋ ಸೊಪ್ಪು ಮತ್ತು ಬೇಳೆಯನ್ನು ಹಾಕ್ಕೊಂಡು ಆನಂತರ ನಾವು ಕಟ್ ಮಾಡಿರುವಂತಹ ಹೀರೆಕಾಯಿ 2 ಟೊಮೊಟೊವನ್ನು ಬೇಯೋದಕ್ಕೆ ಹಾಕಿ ಒಂದು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಗ್ಗರಣೆಗೆ ಮತ್ತು ಹುರ್ಕೊಳ್ಳೋದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಬೇಕಲ್ವ, ಸೊ ಹಾಗಾಗಿ ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. 2ರಿಂದ 2 ದಪ್ಪ ಒಂದು ಬೆಳ್ಳುಳ್ಳಿ ಗೆಡ್ಡೆ ಅಥವಾ 3 ಹಾಕ್ಕೊಂಡ್ರೆ ಆಯಿತು. ಸೊ ಈ ರೀತಿ ಕಟ್ ಮಾಡ್ಕೊಂಡು ಆದಮೇಲೆ ಗ್ಯಾಸ್ ಮೇಲೆ ಪ್ಯಾನನ್ನು ಇಟ್ಬಿಟ್ಟು ಮತ್ತು ಈರುಳ್ಳಿ ಬೆಳ್ಳುಳ್ಳಿಯನ್ನು ನೀಟಾಗಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಚಿಟಿಕೆ ಆಯಲ್ ಹಾಕಿದ್ರೆ ಸಾಕು, ಇಲ್ಲಾಂದರೆ ಅದೇ ರೀತಿ ನೀವು ಹುರ್ಕೋಬೋದು. ಆನಂತರ ಬೆಂದಿರುವಂತಹ ಹೀರೆಕಾಯಿ ಮಿಶ್ರಣನ ನೀರನ್ನು ಸಪ್ರೇಟ್ ಮಾಡಿ ಇಟ್ಬಿಟ್ಟು ಏನು ಈರುಳ್ಳಿಯನ್ನು ಫ್ರೈ ಮಾಡ್ತಿದ್ವಿ, ಸೊ ಅದಕ್ಕೆ ಸ್ವಲ್ಪ ಒಂದು 2 ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಚಿಕ್ಕ ಸ್ಪೂನಲ್ಲಿ 2 ಸ್ಪೂನು, ದೊಡ್ಡದ್ರಲ್ಲಿ 1 ಸ್ಪೂನ್ ಆದರೆ ಆಯಿತು. ಆನಂತರ ನಾನು ಕಾಳನ್ನು ಒಗ್ಗರಣೆಗೆ ಹಾಕೋದಕ್ಕೆ ಸಾಸಿವೆ, ಜೀರಿಗೆ, ಮಾಮೂಲಿ 2 ಒಣಮೆಣ್ಸಿನ್ಕಾಯನ್ನು ಹಾಕಿಬಿಟ್ಟು ಒಗ್ಗರಣೆಯನ್ನು ಮಾಡಿ, ಆನಂತರ ಕಾಳನ್ನು ಹಾಕ್ಬಿಟ್ಟು ಕಾಯಿ ಹಾಕ್ಬಿಟ್ಟು ರುಚಿಗೆ ಉಪ್ಪು ಬೇಕು ಅಂದರೆ ಹಾಕಿ ಸಪ್ರೇಟ್ ತೆಗೆದಿಡ್ತಾ ಇದ್ದೀನಿ. Then next ಸಾಂಬಾರಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, 2 ಒಣಮೆಣ್ಸಿನ್ಕಾಯಿ, ಈರುಳ್ಳಿಯನ್ನು ಹಾಕ್ಬಿಟ್ಟು ಸಪ್ರೇಟ್ ಮಾಡಿರುವಂತಹ ನೀರನ್ನು ಅದಕ್ಕೆ ಹಾಕಿ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಇಡೋಣ. ಖಾರಕ್ಕೆ ಕೊತ್ತಂಬರಿ ಸೊಪ್ಪು, ಕಾಯಿ, ಸಾಂಬಾರು ಪೌಡರು, ಖಾರದ ಪುಡಿ ಮತ್ತು ಕಾಳು, ಈರುಳ್ಳಿ ಮಿಶ್ರಣ ಏನು ಹುರ್ಕೊಂಡಿದ್ವಿ ಅದು ಮತ್ತು ಟೊಮೊಟೊವನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಹುಣಸೆ ರಸವನ್ನು ಸಪ್ರೇಟು ನೆನೆ ಹಾಕಿಬಿಟ್ಟು ಆನಂತರ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹುಣಸೆ ರಸವನ್ನು ಬಿಟ್ಕೊಂಡು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡ್ರೆ ಬಸ್ಸಾಂಬಾರು ರೆಡಿ ಆಗಿಬಿಡುತ್ತೆ. ಮುದ್ದೆಗಂತೂ ಏಳು ಮಾಡಿಸಿರೋ ಆಗಿರುತ್ತೆ ಈ ಸಾಂಬಾರು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಆ ಕಾಳು ಅಷ್ಟೇ, ಸಾಂಬಾರು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow for more. Bye bye.